ಮಲ್ಪೆ ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿ ಅರವತ್ತೈದರ ಮುಖ್ಯ ರಸ್ತೆ ಮಧ್ಯಭಾಗದಿಂದ ಅರವತ್ತೊಂಬತ್ತು ಅಡಿ ವಿಸ್ತರಣೆ ಮಾಡಬೇಕೆಂದು ಆಗ್ರಹಿಸಿ ವಿವಿಧ ಪ್ರಗತಿಪರ ಸಂಘಟನೆಗಳು ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದವು. ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ಅಂಬೇಡ್ಕರ್ ವೃತ್ತದ ಬಳಿ ಸಮಾವೇಶ ನಡೆಸಿದರು. ರಸ್ತೆ ವಿಸ್ತರಣೆ ಪ್ರಕ್ರಿಯೆ ದಶಕಗಳ ಬೇಡಿಕೆಯಾಗಿದ್ದು, ಇದೀಗ ಕಾಮಗಾರಿ ಪ್ರಾರಂಭವಾಗಿ ತಿಂಗಳು ಕಳೆದರೂ ಜಿಲ್ಲಾಧಿಕಾರಿಗಳು ಇದುವರೆಗೂ ಪಟ್ಟಣಕ್ಕೆ ಭೇಟಿ ನೀಡಿಲ್ಲ. ಆರಂಭದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಹೋದವರು ಮತ್ತೆ ಇತ್ತ ಮುಖ ಮಾಡಿಲ್ಲ. ಕೂಡಲೇ ಅವರು ಜಗಳೂರು ಪಟ್ಟಣಕ್ಕೆ ಬಂದು ರಸ್ತೆ ವಿಸ್ತರಣೆ ಬಗ್ಗೆ ಪರಿಶೀಲನೆ ನಡೆಸಿ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ಕೋರಿ ದಾಖಲಾಗಿರುವ ಪ್ರಕರಣ ಸ್ಥಿತಿಗತಿ ಹಾಗೂ ಬೆಳವಣಿಗೆಯ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಬೇಕೆಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದರು. ಜೊತೆಗೆ ರಸ್ತೆ ಮಧ್ಯಭಾಗದಿಂದ ಎರಡು ಬದಿ ಅರವತ್ತೊಂಬತ್ತು ಅಡಿ ವಿಸ್ತರಣೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಜಗಳೂರು ಬಂದ್ ಮಾಡುವ ಮೂಲಕ ತೀವ್ರ ಸ್ವರೂಪದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಎಲ್ಲಾ ಹೋರಾಟಗಾರರು ಇವತ್ತು ಅವರ ಜೀವನವನ್ನು ಮುಡುಪಾಗಿಟ್ಟು ಈ ಹೋರಾಟ ಮಾಡ್ತಾ ಇದೀವಿ. ಯಾಕೆ ಸ್ವಾಮಿ ಅಂದ್ರೆ ಇವತ್ತು ಅರವತ್ತೊಂಬತ್ತು ಅಡಿ ಅಗಲೀಕರಣ ಆಯ್ತಂದ್ರೆ ಮುಂದಿನ ದಿನದಲ್ಲಿ ನಮ್ಮ ಶಾಲೆ ಮಕ್ಕಳಿಗಾಗಿರ್ಲಿ, ರೈತರಿಗಾಗಿರ್ಲಿ, ಕಾರ್ಮಿಕರಾಗಿರ್ಲಿ, ಎಲ್ಲಾ ವರ್ಗದವರಿಗೂ ಅನುಕೂಲ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೇನು ಪ್ರವಾಸಿ ಮಂದಿರದಿಂದ ಹಿಡಿದು ಅಂಬೇಡ್ಕರ್ ಸರ್ಕಲ್ ಅವರೆಗೂ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳು ನಾವು ಶನಿವಾರ ದಿನನೇ ಪ್ರೆಸ್ ಮೀಟ್ ಮಾಡಿದ್ದೀವಿ. ಆದ್ರೂ ಇದುವರೆಗೂ ಜಿಲ್ಲಾಧಿಕಾರಿಗಳು ಈ ಈ ಸ್ಥಳಕ್ಕೆ ಬಂದಿಲ್ಲ. ಯಾಕಂದ್ರೆ ಏನೊಬ್ಬ ಈ ಹೋರಾಟಗಾರರು ಏನೋ ಈ ಜಗಳೂರು ತಾಲೂಕಿನಲ್ಲಿ ಬಹಳ ಕುಂಠಿತ ಅಂತ ತಿಳ್ಕೊಂಡಿರ್ಬೋದು. ಏನಾದ್ರೂ ಇವತ್ತು ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸ ಸ್ವೀಕಾರ ಮಾಡಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಜಗಳೂರು ತಾಲೂಕು ಸಂಪೂರ್ಣ ಬಂದನ್ನು ಮಾಡಿ ನಮ್ಮ ಹೋರಾಟವನ್ನು ನಾವು ಯಶಸ್ವಿ ಮಾಡ್ತೀವಿ ಅಂತ, ನಮ್ಮ ರೈತರ ಹೋರಾಟಗಾರರಲ್ಲಿ ನಮ್ಮ ಶಕ್ತಿ ಇದೆ ಅಂತ ನಾವು ಮುಂದಿನ ತೋರಿಸ್ತೀವಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ.
ಅಗಲೀಕರಣ ಪರವಾಗಿ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಈ ಜಗಳೂರು ಟೌನ್ನ ಪಟ್ಟಣ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು ಹಾಗೂ ಲೋಕೋಪಯೋಗ ಅಧಿಕಾರಿಗಳಾಗಿರ್ಬೋದು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವರು ಮೂ ಎಲ್ಲರೂ ಸೇರ್ಕೊಂಡು ಜಗಳೂರು ತಾಲೂಕಿನ ಜಗಳೂರು ಟೌನಿನ ಜನತೆಗೆ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾವೇನು ಬಂದು ರಸ್ತೆ ಅಗಲೀಕರಣ ಮಾಡ್ರಿ ಅಂತ ನಾವೇನು ನಿಮ್ ಜಿಲ್ಲಾಧಿಕಾರಿಗೆ ಕೇಳಿದ್ದಿಲ್ಲ. ನೀವೇ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ನಾವು ಜಗಳೂರು ಟೌನ್ನ ರಸ್ತೆ ಅಗಲೀಕರಣ ಮಾಡ್ತೀವಿ, ಎರಡು ಕೋಟಿ ದುಡ್ಡು ಬಂದಿದೆ, ರಸ್ತೆ ಅಗಲೀಕರಣ ಮಾಡ್ಕೊಡ್ರಿ ಅಂತ ಹೇಳಿದ್ಕೆ ನಾವು ಜಗಳೂರು ಟೌನ್ ಜನ ಒಪ್ಪಿದ್ರು. ಸೊ ಈಗ ಒಂದು ಅಧಿಕಾರಿಗಳು ಒಂದ್ ತಗೆ ಒಂದು ಅರವತ್ತೊಂಬತ್ತು ಅಡಿ ಓಡಿಸ್ತೀರಾ, ಒಂದ್ ತಗೆ ಮೂವತ್ತು ಮೂವತ್ತಡಿ ಓಡಿಸ್ತೀರಾ. ಇಲ್ಲಿ ಬಡವರಿಗೆ ಒಂದ್ ನ್ಯಾಯ, ಇದ್ದ ಸೌಕರ್ಯಗೆ ಒಂದ್ ನ್ಯಾಯ.
ಈ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಿದ್ರು. ಇನ್ನೂ ಸ್ವಲ್ಪ ಜನ ಭಾಗವಹಿಸ್ಬೇಕಾಗಿತ್ತು. ಇನ್ನು ಮುಂದಿನ ಪೀಳಿಗೆ ನಾವಿನ್ನೂ ಜಾಸ್ತಿ ಜನ ಭಾಗವಹಿಸ್ಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಇನ್ನೂ ಜಾಸ್ತಿ ಜನ ಭಾಗವಹಿಸಿ ಜಾಸ್ತಿ ಹೋರಾಟ ಮಾಡ್ತೀವಿ. ಅಧಿಕಾರಿಗಳು ಎಲ್ಲೇ ಇದ್ರೆ ನಮಗೆ ಬರಲೇಬೇಕು. ನಾವು ಬಿಸಿಲು ಅಂದ, ಗಾಳಿ ಅಂದ, ಚಳಿ ಅಂದ ನಾವು ಇಲ್ಲಿ ಹೋರಾಟ ಮಾಡ್ತೀವಿ. ನೀವು ಎಷ್ಟೊತ್ತಿದ್ರು ಬಂದರೆ ನಾವು ಹೋಗ ನಿಮಗೆ ಇದು ಬಿಡ್ತೀವಿ ನಾವು ಇದನ್ನ ಹೋರಾಟ ನಿಲ್ಲಿಸ್ತೀವಿ. ಇಲ್ಲ ಅಂದ್ರೆ ನಾವು ಹೋರಾಟ ನಿಲ್ಲಿಸೋದೇ ಇಲ್ಲ. ಎಲ್ಲೇ ಇರಲಿ ನಮ್ಮ ಹೋರಾಟ ನೋಡಿ ನೀವು ಬರಲೇಬೇಕು. ನಾವು ಬಿಸಿಲಾಗೆ ಗಾಳಿಗೆ ಮತ್ತೆ ಆಗಲ ಈ ಒಬ್ರಿಗೆ ಸಾಹುಕಾರಿಗೆ ಜಾಸ್ತಿ ತ ಮಾಡೋದು, ಬಡವರಿಗೆ ಕಡಿಮೆ ಮಾಡೋದು, ಬಡವರಿಗೆ ಕಡಿಮೆ ಮಾಡೋದು ಜಾಸ್ತಿ ಮಾಡೋದು. ದುಡ್ಡಿದ್ದರೆ ಏನು ಬೇಕಾದ್ರೂ ಮಾಡ್ತಾರೆ, ದುಡ್ಡಿಲ್ದರೆ ಮಾಡೋಕ್ಕಾಗಲ್ವಲ್ಲ, ಅವ್ರು ಎಲ್ಲಿಗೂ ಹೋಗೋಕ್ಕಾಗಲ್ಲಲ್ವಾ? ಹಾಂ, ಅವ್ರು ಕೈ ಬೇಕಾದ್ರೆ ತರ್ತಾರೆ, ಕೋರ್ಟಿಗೆ ಬೇಕಾದ್ರೆ ಹೋಗ್ತಾರೆ, ಯಾವ ಹೈಕೋರ್ಟ್ಗೆ ಹೋಗ್ತಾರೆ, ಜಡ್ಜ್ ಜಡ್ಜ್ ಕೋರ್ಟಿಗೂ ಹೋಗ್ತಾರೆ. ಇವ್ರು ಎಲ್ಲಿಗೂ ಹೋಗೋಕ್ಕಾಗಲ್ಲ, ನಮ್ಮಂಥ ಬಡವ್ರು ಎಲ್ಲಿಗೂ ಹೋಗೋಕ್ಕಾಗಲ್ಲ. ಅದಕ್ಕಾಗಿನ ನಾವೆಲ್ಲರೂ ಹೋರಾಟ ಮಾಡ್ತೀವಿ. ನೀವು ಎಲ್ಲೇ ಇದ್ರೂ ಬರ್ಬೇಕಂತ ನಾನು ಕೇಳ್ಕೊಂತೀನಿ.
ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ. ಆಗೋದು ಎಲ್ಲ ಬಗದು ರಸ್ತೆ ಅರ್ಧ ಅರ್ಧ ಬಗದು ಒಂದ್ ಕಡೆಗೆ ಇಪ್ಪತ್ತು, ಒಂದ್ ಕಡೆಗೆ ಮೂವತ್ತೆರಡು, ಒಂದ್ ಕಡೆಗೆ ಐವತ್ತು ಹಂಗೆ ನೋ ನನ್ ಮೊನ್ನೆ ಎಲ್ಲ ಸಂಘಟನೆ ನಾವು ಅಳತಿ ಮಾಡಿದ್ವಿ ಪ್ರತ್ಯಕ್ಷವಾಗಿ. ಅದು ರಸ್ತೆ ಅರವತ್ತೊಂಬತ್ತು ಅಡಿ ಆಗ್ಬೇಕಂತ ಕೇಳ್ಕೊಂಡ್ರು ಸಹ ಮೂವತ್ತ ಎರಡು ಮೂವತ್ತೆರಡು ಅಡಿ ಇದೆ. ಆಗ್ಲೇ ಆಲ್ರೆಡಿ ಅಂಗಡಿಗಳೆಲ್ಲ ಸರ್ಕಸ್ ಎಲ್ಲ ಎಳ್ಕೊಂಡು ಎಲ್ಲ ಬಿಲ್ಡಿಂಗ್ ಎಲ್ಲ ಉದ್ಘಾಟನೆ ಇವತ್ತು ಆಗ್ಬಿಡ್ತಿದ್ವು. ಅದಕ್ಕೋಸ್ಕರ ನಾವು ನಿಲ್ಲಿಸ್ಬಿಟ್ಟು ನಾವು ಜೆ ಸಿ ಬಿ ಮುಂದೆ ಕುತ್ಕೊಳಕ್ಕೂ ರೆಡಿ ಇದೀವಿ. ಎಲ್ಲ ಸಂಘಟನೆ ಎಲ್ಲ ಜಗಳೂರು ಬಂದ್ ಮಾಡಿ, ಇಡೀ ಅಂಗಡಿಗಳೆಲ್ಲ ಬಂದ್ ಮಾಡಿ, ಜಗಳೂರೆಲ್ಲ ಬಂದ್ ಮಾಡಿ, ಸಾರ್ವಜನಿಕರೆಲ್ಲ ಕರ್ಕೊಂಬಂದ್ ನಾವ್ ಇನ್ನೂ ಕೂಡಿಸಿ ಉಗ್ರವಾದ ಹೋರಾಟ ನಾವು ಮಾಡ್ಬೇಕಂತ ಹಮ್ಮಿಕೊಂಡಿದೀವಿ. ಇವತ್ತಿನ ದಿನ ಅವ್ರ ಗಮನಕ್ಕೆ ತಂದು ಮಾಡಿದ್ರು ಸಹ ಅವ್ರು ಎಲ್ಲೂ ಇಲ್ಲ ಅಧಿಕಾರಿಗಳು. ಈ ಮಳೆನೇ ಬರ್ಲಿ, ಚಳಿನೇ ಬರ್ಲಿ, ಬಿಸಿಲೇ ಬರ್ಲಿ, ಏನೇ ಬರ್ಲಿ, ನಾವ್ ಇಲ್ಲಿ ಬಿಟ್ಟು ಕದ್ಲಲ್ಲ. ಜಿಲ್ಲಾಧಿಕಾರಿಗಳು ಕೂಡಲೇ ಬರ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದೀವಿ.